Welcome back my channel.
ನಾವೀಗ ಎಲ್ಲಿಗೆ ಹೊರಟಿದ್ದೀವಿ ಅಂತನಾ ಹೇಳ್ತೀನಿ. ಇದು ನಮ್ಮ ಮಲೆನಾಡುಗಳಲ್ಲೆಲ್ಲ ಇವೆಲ್ಲ ಜಾಸ್ತಿ. ನಾವು ಚೌಡಿ ಕೊಡೋದು ಅಂತೀವಿ, ಗೊತ್ತಲ್ಲ ನಿಮಗೆ? ಹೇಳಿದ್ರೆ ಗೊತ್ತಾಗುತ್ತೆ ಅಂತ ಅನ್ಕೋತೀನಿ. ನಮ್ಮ ಕೊಡಗು ಅಂದ್ರೇ ಹಾಗೆ ಬೆಟ್ಟ ಗುಡ್ಡಗಳ ನಾಡು. ನಮ್ಮಲ್ಲಿ ಜರಿ ತೊರೆಗಳು ಹೇಗಿದೆಯೋ ಜರಿ ತೊರೆಗಳ ನಡುವೆನೇ ತೋಟ, ಗದ್ದೆ, ಮನೆ ಎಲ್ಲನೂ ಇರುತ್ತೆ. ನೆಟ್ವರ್ಕ್ಗಳಂತೂ ತೀರಾ ಕಡಿಮೆ ಸಿಗೋದು. ಕೆಲವೊಂದು ಪ್ರದೇಶಗಳಲ್ಲಂತೂ ನೆಟ್ವರ್ಕ್ಗಳು ಇರೋದೇ ಇಲ್ಲ. ಈಗ ನಾವು ಹೋಗ್ತಾ ಇರೋದು ಕೂಡ ಅಂಥದ್ದೇ ಒಂದು ಜಾಗ. ನೀವು ಈ ಜಿಗಣೆ ಕೇಳಿರ್ತೀರಲ್ಲ, ಲೀಚ್ ಅಂತಾರೆ. ಅದು ಹತ್ಕೊಬಿಟ್ರೆ ಸಾಕು, ಜಿಗಣೆ ಎಷ್ಟು ಅದ್ರ ಸಾಮರ್ಥ್ಯ ಇದೆ ಅಷ್ಟೂ ರಕ್ತ ಎಲ್ಲ ಕುಡ್ಕೊಬಿಡುತ್ತೆ. ಕೆಲವೊಂದು ಟ್ರೀಟ್ಮೆಂಟ್ಗಳಿಗೆ ಕೂಡ ಅದನ್ನು ರಕ್ತ ಕುಡಿಯಲಿಕ್ಕೆ ಡಾಕ್ಟ್ರುಗಳೇ ಮೈ ಮೇಲೆಲ್ಲ ಬಿಟ್ಟು ಅದನ್ನು ಸಜೆಸ್ಟ್ ಮಾಡ್ತಾರೆ. ಅಂಥ ಜಿಗಣೆಗಳ ತವರೂರೇ ಅಂತಲೇ ಹೇಳ್ಬೋದು ಇದನ್ನು. ಯಾಕಂದರೆ ಕಾಲಿಟ್ಟಲ್ಲೆಲ್ಲ ಬರೀ ಜಿಗಣೆನೇ ಇರುತ್ತೆ. ನನಗಂತೂ ಮೈ ಜುಮ್ ಅನ್ನತ್ತೆ, ಅದನ್ನು ನೋಡಿಬಿಟ್ರೆ ಸಾಕು ಭಯ ಎದ್ದು ಓಡ್ಬಿಡ್ತೇನೆ. ಆದರೆ ಅದನ್ನು ಏನೂ ಹೆದರ್ಕೊಳ್ಳೋದೆ ಸ್ವಲ್ಪನೂ ಹೀಗೆ ಕೈಯಲ್ಲಿ ತೆಗೆದು ಎಸೆಯೋರು ಕೂಡ ಇದ್ದಾರೆ. ಏರೆ ಹೇಗಿರುತ್ತೆ ಅಂದರೆ ರಬ್ಬರ್ ಥರ ಇರುತ್ತೆ ಅದು. ಯಪ್ಪ, ನೆನೆಸ್ಕೊಂಡ್ರೇ ಭಯ ಆಗುತ್ತೆ. ಆ್ಯಕ್ಚುಲಿ ಚೌಡಿ ಕೊಡೋದು ಅಂತ ನಮ್ಮ ಕಡೆ ಕಾಡು ಮೇಡುಗಳಲ್ಲಿ ಇರೋಂಥ ತೋಟಗಳು ಯಾವಾಗಲೂ ಹೋಗೋಕ್ಕಾಗಲ್ಲ, ಅಥವಾ ಯಾವಾಗಲೂ ಹೋದರೂ ಕೂಡ ನಮ್ಮ ಜಾಗನ, ನಮ್ಮ ತೋಟ, ನಮ್ಮ ಬೆಳೆ ನಮ್ಮನ್ನೆಲ್ಲ ಕಾಯಲಿ ಅಂತ ತೋಟದಲ್ಲಿ ಒಂದು ಚೌಡಿ ಕೊಡೋದು ಅಂತ ಚೌಡಿ ದೇವರಿಗೆ ನಾವು ವರ್ಷಕ್ಕೊಮ್ಮೆ ಅಲ್ಲಿ ಬಲಿ ಎಲ್ಲ ಕೊಟ್ಟು ಕೋಳಿ ಎಲ್ಲ ಕೊಯ್ದು ಒಂದು ಚಿಕ್ಕದಾಗಿ ಮನೆಯವರು ಅಥವಾ ಪರಿಚಯದವರು ಇವ್ರನ್ನೆಲ್ಲ ಕರ್ಕೊಂಡು ಪೂಜೆ ಮಾಡಿ ಒಂದು ಸಣ್ಣ ಹಬ್ಬದ ರೀತಿಯೇ ಇರುತ್ತೆ. ಹಾಗಾಗಿ ಕೆಲವೊಬ್ಬರು ಅವರವರ ತೋಟಗಳಲ್ಲಿ ಮಾತ್ರ ಮಾಡ್ಕೊಳ್ತಾರೆ, ಕೆಲವೊಬ್ಬರು ಇಡೀ ಊರವ್ರನ್ನೆಲ್ಲ ಕರೆದು ತುಂಬ ಜೋರಾಗಿ ಮಾಡ್ತಾರೆ. ಅಂಥ ಜಾಗಕ್ಕೆ ನಾವೀಗ ಹೋಗ್ತಾ ಇದ್ದೀವಿ. ಹೋಗ್ತಾ ಹೋಗ್ತಾ ನಮ್ಮೂರನ್ನು ದಾಟಿ ಹೋದ. ಹೋಗ್ತಾ ಹೋಗ್ತಾ ನಮಗೆ ಸಿಕ್ಕಿದ್ದು ಕುಮಾರಲಿಂಗೇಶ್ವರ. ಗೊತ್ತಾಯ್ತಲ್ಲ ಯಾವ ಊರು ಅಂತ? ಇದು ಶಾಂತಳ್ಳಿ. ಶಾಂತಳ್ಳಿಯಲ್ಲಿ ಕುಮಾರಲಿಂಗೇಶ್ವರ ದೇವಸ್ಥಾನ ಇದೆ. ಒಳಗಡೆ ಅಂತೂ ಹೋಗಲಿಲ್ಲ ನಾವು, ಹಾಗೆ ಹೊರಗಡೆಯಿಂದ ನೋಡ್ಕೊಂಡು ಹೋದ. ನೀವು ಕೂಡ ಹಾಗೆ ಒಂದು ಕೈ ಮುಕ್ಕೊಳ್ಳಿ, ದೇವರು ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಅಲ್ಲಿಂದ ಹಾಗೆ ಮುಂದೆ ಬರ್ತಾ ಪರ್ವತ ಶ್ರೇಣಿಗಳು, ಆ ವ್ಯೂ ಇದೆ ಅಲ್ಲ, ಆ ವ್ಯೂ ನೋಡೋದೇ ಅಷ್ಟು ಚಂದ, ತುಂಬಾ ಚೆನ್ನಾಗಿರುತ್ತೆ. ಎಲ್ಲ ಕಡೆ ಬರೀ ಗ್ರೀನರಿ, ಬೆಟ್ಟ ಗುಡ್ಡಗಳು, ಒಂದೊಂದು ಕಡೆ ನಿಂತರೂ ಕೂಡ ಆಕಾಶಕ್ಕೆ ಮೋಡ ಟಚ್ ಆಗಿರೋ ರೇಂಜಿಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಅಲ್ಲಿಂದ ನಮ್ಮ ಅಣ್ಣನವರ ಫ್ಯಾಮಿಲಿ ರಿಲೇಟಿವ್ ಒಬ್ಬರು ಅವರು ಕೂಡ ಬರ್ತೀವಿ ಅಂತ ಹೇಳಿದರು. ಹಾಗಾಗಿ ಅವರನ್ನು ಕರೀಲಿಕ್ಕೆ ಅಂತ ನಾವು ಗಾಡಿ ನಿಲ್ಲಿಸ್ದೋ. ಅಲ್ಲಿ ನೋಡಿ, ರೋಡ್ ಸೈಡಲ್ಲಿ ಎರಡು ಕಡೆಗಳು ಕೂಡ ಈ ರೀತಿ ಯೆಲ್ಲೋ ಕಲರ್ ಫ್ಲವರ್ ಇರೋವಂಥದ್ದಿತ್ತು, ತುಂಬ ಚೆನ್ನಾಗಿತ್ತು. ಅದನ್ನು ನೋಡ್ತಾ ಇದ್ದ ಅಷ್ಟರಲ್ಲಿ ಅವ್ರು ಬಂದರು. ನಾನು ಅವ್ರನ್ನ ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಅಂದ್ಕೊಂಡ್ರೇನೋ ಗೊತ್ತಿಲ್ಲ, ಬಟ್ ನಾನು ಅವ್ರ ಮುಂದೆ ಬರ್ತಾ ಇರೋ ಎರಡು ಸೂಪರ್ ಸ್ಟಾರ್ಗಳನ್ನ ವೀಡಿಯೋ ಮಾಡ್ತಾಯಿದ್ದೆ. ಮುದ್ದು ಮುದ್ದಾಗಿ ಚೆನ್ನಾಗಿತ್ತು.
ಅವರು ನಾವು ಇನ್ನೊಂದು ಕಾರಲ್ಲಿ ಬರ್ತೀವಿ ಅಂದ್ಬಿಟ್ಟು ಹೇಳಿದ್ರು. ನಾವು ಹೊರಟು ಕೊನೆಗೆ ಪುನಃ ಬೀದಳ್ಳಿ ಬಂದು ತಲುಪ್ತು. ಬೀದಳ್ಳಿನಲ್ಲಿ ದಿನೇಶ್ ಅಣ್ಣನವರ ಇನ್ನೊಬ್ಬರು ರಿಲೇಟಿವ್ ಮನೆಗೆ ಬಂದು ಅವ್ರನ್ನೂ ಕರ್ಕೊಂಡು ಹೋಗೋಣ ಅಂತ. ಅಲ್ಲಿ ಅವರು ತುಳಸಿನ ಡ್ರಮ್ ಒಳಗಡೆ ಹಾಕಿದ್ರು, ಯಾಕೆ ಅಂತ ಗೊತ್ತಿಲ್ಲ. ತುಂಬ ಒಳ್ಳೆ ಚಂದದ ದಾಸವಾಳಗಳಿತ್ತು. ಇದೊಂದು ಕರಿಯಾಯಿತು, ಬ್ಲ್ಯಾಕಿ ಸಣ್ಣ ಮರಿ. ನಮ್ಮನ್ನು ನೋಡ್ತಿದ್ದಂಗೆ ಅಡ್ಡಡ್ಡ ಬಿತ್ಕೊಳ್ತು. ನನ್ನ ಮಗ ಮುದ್ದಾಡ್ತಿದ್ದ, ಮೈ ಮೇಲೆಲ್ಲ ತುಂಬಾ ಚಿಟ್ಟಾಯಿತು. ಸಣ್ಣ ಮರಿ. ಜೊತೆಗೆ ಹಳ್ಳಿ ಜೀವನ ಎಷ್ಟು ಚಂದ ಅಂದರೆ ಯಾವ ಗಿಡ ತೆಗೆದು ಎಸ್ರು ಕೂಡ ಬೆಳ್ಕೊಬಿಡುತ್ತೆ. ಇದೊಂದು ಹೂ ನೋಡಿ, ಇದು ಒಮ್ಮೆ, ಇದ್ರ ಹೆಸರು ನನಗೆ ಗೊತ್ತಿಲ್ಲ, ಇದು ಒಮ್ಮೆ ಅರಳಿದರೆ 3 ತಿಂಗಳವರೆಗೂ ಕೂಡ ಹೀಗೆ ಇರುತ್ತೆ. ಚಂದ ಇದೆ ಅಲ್ಲ? ಮಲೆನಾಡುಗಳಲ್ಲಿ ಹಾಗೇನೆ. ನಂಗಂತೂ ಖುಷಿ ಆಯಿತು. ಗಿಡ ತುಂಬ ಹೂವಿತ್ತು, ನನ್ನ ಡ್ರೆಸ್ಸಿಗೆ ಮ್ಯಾಚ್ ಆಗೋ ರೀತಿ ಇತ್ತು. ನೋಡಿ, ಯಾವ ಕಡೆ ನೋಡಿದ್ರು ಗ್ರೀನರಿ, ಸುತ್ತಮುತ್ತ ತೋಟ, ಜರಿ, ತೊರೆ, ಗದ್ದೆ, ಹಸು, ನಾಯಿ, ಕೋಳಿ, ಕಂಬಳಿ ಹುಳ ಎಷ್ಟು ದೊಡ್ಡದು. ಜೊತೆಗೆ ಮನೇಲಿ ಒಂದು ಸೂಪರಾಗಿರೋ ಹಂದಿ ಸಾಕಿದ್ರು. ಜೊತೆಗೆ ಕಂಬಳಿ ಹಣ್ಣು ಬಿಟ್ಟಿತ್ತು, ಅದನ್ನು ತಿನ್ಕೊಂಡು ಯಾವ ಕಡೆ ನೋಡಿದ್ರು ಅಷ್ಟು ಚೆನ್ನಾಗಿತ್ತು. ನನಗೆ ಇಂಥ ಏರಿಯಾಗಳೆಲ್ಲ ತುಂಬಾ ಇಷ್ಟ. ಕೊನೆಗೆ ನಾವು ಬಂದು ತಲುಪ್ತೋ. ನಮ್ಮದು ಇನ್ನೊಂದು ಕಾರಂತೂ ಪಂಚರಾಗಿ ನೆಲ ಕಚ್ಕೊಬಿಟ್ಟಿತ್ತು. ಇದು ಬೀದಳ್ಳಿನಲ್ಲಿ Kumaradhara boating, river boating, rafting ನಡೆಯುತ್ತೆ. ಆ ಜಾಗಕ್ಕೆ ನಾವು ಬಂದಿದ್ದು. ಯಾಕಂದರೆ ಈ ಹೊಳೆ ಕರೆಯಿಂದ ಆಚೆಗೆ ಕಾಣ್ತಾ ಇರೋವಂಥ ಕಾಡೆ ನಮ್ಮ ಅಣ್ಣನವರ ತೋಟ, ಈಚೆಗಿರೋದು ಬೇರೆಯವರ ಗದ್ದೆ, ಆಚೆಗಿರೋದು ತೋಟ. ಇದು ಆ್ಯಕ್ಚುಲಿ ಶುರುವಾಗಿ ಒಂದು 2 ವರ್ಷದ ಮೇಲೆ ಆಯಿತು ಅನ್ಕೋತೀನಿ. ನನಗೆ ಗೊತ್ತಿರೋ ಹಾಗೆ ಒಂದು 2 ವರ್ಷದ ಮೇಲೆ ಆಯಿತು ಓಪನ್ ಆಗಿ.
ಅವ್ರು ಇಲ್ಲಿಗೆ ಬಂದವ್ರಲ್ಲ.
2 ವರ್ಷ 3 ವರ್ಷ ಆಗ್ತಾ ಬಂತು. ಟೂರಿಸ್ಟ್ಗಳಿರ್ತಾರೆ. ನಾವು ಹೋಗಿದ್ದು ವೀಕೆಂಡ್ ಆಗಿತ್ತು, ಆದರೂ ಕೂಡ ಜನ ಕಡಿಮೆ ಇದ್ದರು. ನಾವು ಹೋದ್ಮೇಲೆ ಆಮೇಲೆ ಆಮೇಲೆ ಬರಲಿಕ್ಕೆ ಶುರು ಮಾಡಿದರು. ಚಿಕ್ಕದಾಗಿ ಶುರುವಾದಂಥದ್ದು ಈಗ ಎಲ್ಲ ಅವರಿಗೆ ಹೇಗೆ ಬೇಕಾಗಿ ಸೆಟಪ್ ಮಾಡ್ಕೊಂಡಿದ್ದಾರೆ. ತುಂಬ ಚೆನ್ನಾಗಿತ್ತು. ನದಿ, ತೊರೆ, ಏನೋ ಪ್ರಕೃತಿ ಮಧ್ಯೆ ಇದ್ದರೆ ಅಷ್ಟು ಒಂದು ಟೆನ್ಷನು ಯಾವುದಿದ್ರೂ ಮರೆಸ್ಬಿಡುತ್ತೆ.
ನಿನ್ನ ಗೊತ್ತಲ್ಲ.
ಕಾರ್ ಡಿಕ್ಕಿ ತುಂಬ ಬರೀ ಐಟಮ್ಗಳೇ ತಂದಿದ್ದೆ, ಯಾಕಂದರೆ ಅಡುಗೆ ಮಾಡಬೇಕಲ್ಲ. ದೇವರಿಗೆ ನಾವು ಕೋಳಿ ಕುಯ್ದು ಎಲ್ಲ ಮಾಡ್ತೀವಿ ಅನ್ನುವಾಗ ಅಡುಗೆ ಮಾಡೋದಕ್ಕೂ ಸಾಮಾನುಗಳೆಲ್ಲ ತೊಗೊಂಡು ನಾವು ಮನೆಯಿಂದನೇ ಪ್ರಿಪೇರಾಗಿ ಹೋಗಬೇಕು. ನಾವು ಹೋದಂಥ ಸಂದರ್ಭದಲ್ಲಿ ಒಂದು ಬೋಟು ಟ್ರಿಪ್ ಹೋಗಿ ಬರ್ತಾಯಿದ್ರು. ಸ್ಟಿಲ್ ವಾಟರ್ ರಾಫ್ಟಿಂಗ್ ಆಗಿತ್ತು, ಮಳೆ ಇಲ್ಲದೆ ಇರೋ ಕಾರಣಕ್ಕೆ. ಆಮೇಲೆ ಅಕ್ಕ ಕರೆದು ತೋರಿಸಿದ್ರು, ನೋಡಿ ಇಲ್ಲಿ ಇದೊಂದು ಹೂವು ಹೇಗಿದೆ ಅಂತ, ಸೇಮ್ ಟೊಪ್ಪಿ ರೀತಿಯೇ ಇತ್ತು. ಆಮೇಲೆ ಒಲೆ ಹಾಕೋಕೆ ಒಂದು ಪರದಾಡಿದ್ರು. ಒಲೆ ಹಾಕೋದು ಈಸಿ, ಬೆಂಕಿ ಕಸೋದಿದೆ ಅಲ್ಲ, ಅದು ತುಂಬಾ ರಿಸ್ಕ್, ಅದು ಟಾಸ್ಕ್ ಅಂತಲೇ ಹೇಳ್ಬೋದು. ಕೊನೆಗೆ ಪೇಪರು ಪ್ಲಾಸ್ಟಿಕ್ಕು ಎಲ್ಲ ಹಾಕಿ ಫಸ್ಟಿಗೆ ಹಚ್ಚಿದ್ರು. ಆಮೇಲೆ ಸೌದೆ ಹಾಕಿ, ಸೌದೆ ಎಲ್ಲ ಮನೆಯಿಂದನೇ ತೊಗೊಂಡೋಗಿದ್ದೆ, ಯಾಕಂದರೆ ಅಲ್ಲಿ ಏನೂ ಐಟಮ್ಗಳು ಸಿಗೋದೇ ಇಲ್ಲ, ಎಲ್ಲನೂ ಮನೆಯಿಂದನೇ ತೊಗೊಂಡೋಗಬೇಕು. ಅದಾದಮೇಲೆ ತರಕಾರಿ ಅಂದರೆ ಟೊಮೆಟೊ, ಈರುಳ್ಳಿ ಇವೆಲ್ಲ ಕಟ್ ಮಾಡಿಕೊಂಡು ರೆಡಿ ಮಾಡಿಕೊಂಡ್ರು. ಒಂದು ಕಡೆ ಕೋಳಿ ಪುಕ್ಕೆಲ್ಲ ಕೀಳೋದಕ್ಕೆ ಬಿಸಿ ನೀರು ಬೇಕಿತ್ತು, ಅದನ್ನು ಇಟ್ಕೊಂಡ್ರು. ಇನ್ನೊಂದು ಕಡೆ ಅನ್ನಕ್ಕೆ ನೀರಿಟ್ಟಿದ್ರು. ಆಮೇಲೆ ಸುಮಾರು ಮಾತುಕತೆಗಳು ನಡೀತಾಯಿತ್ತು. ತಂದ ಸ್ನ್ಯಾಕ್ಸ್ ಕೂಡ ಜೊತೆ ಜೊತೆಗೆ ಖಾಲಿ ಆಗ್ತಾಯಿತ್ತು.
ತುಂಬ ಬಿಸಿಲು. ನಾನಂತೂ ಕಾರಲ್ಲಿ ಕೂತಿದ್ದೀನಿ, ಅಕ್ಕವರೆಲ್ಲ ಅಡುಗೆ ಮಾಡ್ತಾ ಇದ್ದಾರೆ. ಅಲ್ಲಿ ನಮ್ಮ ಮಕ್ಕಳು ಬೈನೆ ಕಡಿಯೋಕೆ ಹೋಗಿದ್ದಾರೆ.
ಬೈನೆ ಇದು ಒಳಗಡೆ ತಿರುಳಿರುತ್ತೆ, ತಿನ್ನೋಕೆ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಕಾಡಲ್ಲಿ ಬೈನೆ ಕಡ್ಕೊಬರಕ್ಕೆ ಹೋಗಿದ್ದಾರೆ, ಅಣ್ಣನೂ ಹೋಗ್ತಾ ಇದ್ದಾರೆ. ನಡೀತಾ ಇದೆ, ನೋಡೋಣ. ಇನ್ನು ಕೋಳಿ ಕ್ಲೀನ್ ಮಾಡಿ ಅದು ಪುಕ್ಕ ಎಲ್ಲ ಹಾಕಿತ್ತು, ಅದನ್ನ ನೀಟ್ ಮಾಡಿ ಸಾಂಬಾರು ಮಾಡಿ ಆಮೇಲೆ ಅಡುಗೆ ಮಾಡಿ ತಿನ್ನಬೇಕು. ಪುನಃ ದೇವಸ್ಥಾನಕ್ಕೆ ಹೋಗಿ ಎಡೆ ಹಿಟ್ಟೆಲ್ಲ ಬರೋಕ್ಕುಂಟು, ನೋಡೋಣ. ಬಿಸಿಲು ಆಯ್ತಾ ಇಲ್ಲ, ಮಳೆಗಾಲದಲ್ಲಿ ಬೇಸಿಗೆ ಆಗಿದೆ ಈಗ.
ನಮ್ಮ ಮಕ್ಕಳೆಲ್ಲ ಪಕ್ಕದ ಕಾಡಿಗೆ ತೋಟಕ್ಕೆಲ್ಲ ನುಗ್ಗಿ ಒಂದು 2-3 ಬೈನೆ ಎಲ್ಲ ಕಡ್ಕೊಬಂದರು. ಬೈನೆ ಅಂದರೆ ಗೊತ್ತಲ್ಲ, ನಾನು ಇದಕ್ಕೂ ಮುಂಚೆ ಕೂಡ ಒಂದು ವೀಡಿಯೋ ಮಾಡಿದ್ದೆ, ಟೊಡ್ಡಿ ಅಥವಾ ಸೇಂದಿ ಮರ ಅಂತ. ಅದು ಸಣ್ಣ ಸಸಿ ಏನಿರುತ್ತೆ ಅದನ್ನು ಕತ್ತರಿಸಿ ಅದರ ಒಳಗಡೆ ತಿರುಳಿರುತ್ತೆ, ಅದನ್ನು ತಿಂತೇವೆ ನಾವು. ಮೊದಲೆಲ್ಲ ಹೊಟ್ಟೆ ಎಲ್ಲ ಏನು ಇಲ್ಲದೆ ಇರೋಂಥ ಸಂದರ್ಭದಲ್ಲಿ ಬಡತನದಲ್ಲೆಲ್ಲ ಇದನ್ನೇ ತುಂಬ ತಿಂತಾಯಿದ್ರು ಅಂತ ಅಣ್ಣವರೆಲ್ಲ ಹೇಳ್ತಾಯಿದ್ರು. ತುಂಬ ಟೇಸ್ಟ್ ಇರುತ್ತೆ. ಹಂಗಾಗಿ ನಾವು ಟೋಟಲಾಗಿ ಒಂದು 2 ಮರ ಕತ್ತರಿಸ್ತೇವೆ ಕಾಡಲ್ಲಿದ್ದಿದ್ದು. ಯಾರು ಬೈಕೊಳ್ತಾರೇನೋ ಗೊತ್ತಿಲ್ಲ, ಒಳ್ಳೆ ಟೇಸ್ಟ್ ಇತ್ತು ಎಳೆದು. ಮಧ್ಯದಲ್ಲಿ ಯಾಕೋ ಬಾಯಿ ಕಚ್ತಾ ಇದೆಯೇನೋ ಅಂತ ಅನ್ನಿಸ್ತು, ಯಾಕಂದರೆ ಬಲ್ತಿರೋ ತಿಂದ್ಬಿಟ್ರೆ ಸಾಕು ಬಾಯಿ ಕಚ್ಚುತ್ತೆ.
ಮೊದಲೆಲ್ಲ ತಿನ್ನಕ್ಕೆ ಏನಿಲ್ದಿದ್ದಾಗ ಇದನ್ನೇ ತಿಂತಿದ್ದೆ ತಾನೇ, ತೆಗಿತಾ ಇರ್ಲಿಲ್ಲ ಈಗ
3 ಗಿಡ ಕತ್ತರಿಸಿದ್ದೀವಿ ಕಾಡಲ್ಲಿ. ಏನಾರು ಅದು ಕಾಡೋ ತೋಟನೋ ಪಾಳು ಬಿಟ್ಟಿದಾರೋ ಒಂದು ಗೊತ್ತಾಗಲಿಲ್ಲ. ಅಕಸ್ಮಾತ್ ಏನಾರು ಓನರು ನಾವು ಕತ್ತರಿಸಿ ಹಾಕಿರೋದನ್ನೆಲ್ಲ ನೋಡಿಬಿಟ್ರೆ ಬಾಯಿ ಬಂದಂಗಂತೂ ಬೈಕೊಳ್ಳೋದಂತೂ ಗ್ಯಾರಂಟಿ.
ಐತಾ ಇದ್ರಲ್ಲಿ
ಆದರೆ ಏನು ಗೊತ್ತಾ, ಈ ಕಾಡು ಮೇಡಲ್ಲಿ ಸಿಗುವಂಥ ಕೆಲವೊಂದು ನ್ಯಾಚುರಲ್ ಐಟಮ್ಗಳನ್ನ ನಾವು ಯಾವುದೋ ಒಂದು ಕಾರಣಕ್ಕೆ ತಿಂತೀವಿ, ಬಟ್ ನಮಗದು ಆರೋಗ್ಯಕ್ಕೆ ತುಂಬ ಒಳ್ಳೆ ರೀತಿಯಲ್ಲಿ ರಿಸಲ್ಟ್ ಕೊಡುತ್ತೆ.
ತುಂಬ ತಕೊಳ್ಳ ಅದು ಬಲ್ತವೆ ತಾನೆ, ಹಂಗಾರೆ ಕಟ್ಕೊಬರೋದು.
ನೋಡಿ, ಇದೆ ಅದ್ರ ತಿರುಳು, ಅದ್ರ ಒಳಗಡೆ ಕೂಡ ಇನ್ನೂ ಇರುತ್ತೆ. ಯಾಕಂದರೆ ಬಲ್ತಿರೋ ತಿನ್ನಬಾರ್ದು. ಆ ಸಣ್ಣ ಪೀಸ್ ಏನಿದೆ ತುದಿಲಿ ಅದು ಎಲ್ಲ ಕಿತ್ತಾಡ್ಕೊಂಡು ತಿಂದು, ಯಾರಿಗೂ ಕೊಡಲಿಲ್ಲ, ನಾವೊಂದು 4 ಜನ ಮಾತ್ರ ತಿಂದು. ನಮ್ಮ ಆಶಕ್ಕ ಅಂತೂ ಕೊನೆಗೆ ಬಂದರು, ನಂಗೆ ಕೊಡ್ರು ನಂಗೆ ಕೊಡಲೇ ಇಲ್ಲ ಅಂತ.
ಸೀಳಿ ಏನತ್ತ
ಅವ್ರಿಗೊಂದೆರಡು ಪೀಸ್ ಕೊಟ್ಟು ಅತಿ ಹೆಚ್ಚು ನಾವೇ ತಿಂದು ಚೆನ್ನಾಗಿತ್ತು. ನೋಡಿ, ಈ ರೀತಿ ಇರುತ್ತೆ ತಿರುಳು, ಅದ್ರ ಒಳಗಡೆನೂ ಇರುತ್ತೆ.
ಇದು
ಸೇಮ್ ಈ ಇದು ಬರುತ್ತಲ್ಲ ನೂಲು ನೂಲಾಗಿ ಸೋಂಪ ಉದ್ದುದ್ದಕ್ಕೆ ಆ ರೀತಿ ಇರುತ್ತೆ. ಟೇಸ್ಟ್ ಇರುತ್ತೆ, ಬಟ್ ಸ್ವೀಟ್ ಇರೋದಿಲ್ಲ, ಸಪ್ಪೆಯಾಗಿ ಚೆಂದ ಇರುತ್ತೆ. ಹಳೆ ಕಾಲದವರೆಲ್ಲ ಯಾಕೆ ಗಟ್ಟಿ ಇದ್ದರು ಅಂದರೆ ಸಿಕ್ಕ ಸಿಕ್ಕಿದ್ನೆಲ್ಲ ತಿಂತಿದ್ರು, ಅವ್ರ ಕೈಲಿ ಅರ್ಗಿಸ್ಕೊಳಕ್ಕಾಗ್ತಾಯಿತ್ತು.
ಇದು ಚೆನ್ನಾಗಿದೆ.
ನಮ್ಮ ಕೈಲಿ ಯಾವುದನ್ನು ತಿಂದರೂ ಅರ್ಗಿಸ್ಕೊಳ್ಳೋಂಥ ಕ್ಯಾಪಾಸಿಟಿನೇ ಇಲ್ಲ ಅಂಥ ಜನಗಳು ನಾವು. ಚೆನ್ನಾಗಿತ್ತು, ನಾನಂತೂ ಸುಮಾರು ತಿನ್ಕೊಬಿಟ್ಟೆ. ಆಮೇಲೆ ದೇವರಿಗೆ ಪೂಜೆ ಮಾಡಲಿಕ್ಕೆ ಅಂತ ತೋಟಕ್ಕೆ ಹೋದರು, ಬೋಟಲ್ಲಿ ಆ ಕಡೆ ದಾಟ್ಕೊಂಡು ಹೋದರು. ಬಟ್ ಅಲ್ಲಿಗೆ ಯಾರು ಲೇಡೀಸು ಯಾರು ಹೋಗೋ ಹಾಗಿರಲಿಲ್ಲ. ನನ್ನ ಮೊಬೈಲ್ನ ದಿವಿನ ಕೈಲಿ ಕೊಟ್ಟು ಕಳಿಸಿದ್ದೆ, ನನಗೊಂದು ವೀಡಿಯೋ ಮಾಡಿ ತಗೋಬಾ ಅಲ್ಲಿದು ಅಂತ. ಹಾಗೆ ನಮ್ಮ ದಿವಿನೂ ಬರೀ ಹೊಳೆ ದಾಟಿ ಆ ಕಡೆ ತೋಟಕ್ಕೆ ಹೋಗೋದಲ್ಲ, ಕಾಲಲ್ಲಿ ಜಿಗಣೆ ಉಂಟಾ ಅಂತಲೇ ನೋಡ್ಕೋತಾ ಇದ್ದಾನೆ ಅವನು. ಅದು ದಾಟಿ ಹೋದ್ಮೇಲೆ ಬೆಟ್ಟದಿಂದ ನೀರು ತೊರೆಗಳು ಹರಿತಾ ಇರುತ್ತೆ, ಜರಿ ತೊರೆ ಅಂತೀವಲ್ಲ, ಕೊಲ್ಲಿ ಅಂತೆಲ್ಲ ಹೇಳ್ತೀವಿ ನಾವು, ಅದು ಬೆಟ್ಟದಿಂದ ಹರಿತಾ ಇರುತ್ತೆ. ಅದ್ರ ಮಧ್ಯದಲ್ಲಿ ನಡ್ಕೊಂಡು ಹತ್ಕೊಂಡೆಲ್ಲ ಹೋಗ್ಬೇಕು, ತುಂಬ ದೂರ ಹೋಗಬೇಕು. ಬರೀ ಕಾಡು ಅಂತಲೇ ಹೇಳ್ಬೋದು, ಆದರೆ ಎಲ್ಲಿ ಕಾಲಿಟ್ಟರು ಕೂಡ ಬರೀ ಜಿಗಣೆನೇ ಇರುತ್ತೆ. ಇವ್ರು ಬರೋಷ್ಟ್ರಲ್ಲಿ ಅದೆಷ್ಟು ಜಿಗಣೆ ಕಚ್ಚಿಸ್ಕೊಬರ್ತಾರೋ ಗೊತ್ತಿಲ್ಲ.
ನೀರಲ್ಲೆಲ್ಲ. ನಾವು ಮೊದಲೇನು ಮಾಡ್ತಿದ್ದೆ ಗೊತ್ತಾ, ನಮ್ಮ ದೊಡ್ಡಮ್ಮ ಮನೆಗೆಲ್ಲ ಹೋದಾಗ ಅಲ್ಲೂ ಕೂಡ ಕೊಲ್ಲಿ ಇದೆ, ಬೆಟ್ಟದಿಂದ ನೀರು ಹರಿಯೋದು. ನಾವು ಕಲ್ಲನ್ನೆಲ್ಲ ಆಚೆ ಈಚೆ ಎಲ್ಲ ತೆಗೆದು ಉರುಳಿಸಾಡ್ತಿದ್ದೋ. ಅದರ ಅಡೀಲಿ ಏಡಿ ಗೊತ್ತಲ್ಲ, ಕ್ರ್ಯಾಬ್ ಅಂತ ಅದಿರ್ತಿತ್ತು. ಅದನ್ನು ಹಿಡ್ಕೊಂಬರೋದಷ್ಟೇ ನಮ್ಮ ಕೆಲಸ. ಅವರೆಲ್ಲ ತಿನ್ನೋರು, ನಾನು ಮಾತ್ರ ತಿಂತಿರಲಿಲ್ಲ, ನನಗದು ಅಡ್ಜಸ್ಟ್ ಆಗೋದಿಲ್ಲ. ಕೊನೆಗೆ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಒಂದು ಸಣ್ಣ ಚಪ್ಪರ ಹಾಕಿ ಅಲ್ಲಿ ಉದ್ಭವ ಆಗಿರೋವಂಥ ಒಂದು ಕಲ್ಲಿಗೆ ಪೂಜೆ ಮಾಡಿ, ಅದನ್ನೇ ದೇವರ ರೂಪದಲ್ಲಿ ಪೂಜೆ ಮಾಡಿ ಅದಕ್ಕೆ ಒಂದು ಕೋಳಿ ಎಲ್ಲ ಕುಯ್ದು ಬಲಿ ಕೊಟ್ಟು ತರ್ತಾರೆ. ತಂದ ನಂತರ ಇದು ಒಂದೇ ಸಲ ಆಗೋದಿಲ್ಲ. ಒಂದು ಸಲ ಫಸ್ಟು ಒಂದು ಕೋಳಿನ ಕುಯ್ಕೊಂಬರ್ತಾರೆ. ಆಮೇಲೆ ಆ ಕೋಳಿನ ತಂದು ಸಾಂಬಾರೆಲ್ಲ ಮಾಡಿ ಪುನಃ ಅದನ್ನು ವಾಪಸ್ಸು ತೊಗೊಂಡೋಗಿ ದೇವರಿಗೆ ಎಡೆ ಇಟ್ಟು ಅಲ್ಲಿ ದೇವ್ರ ಹತ್ರ ಎಲ್ಲ ನಮ್ಮ ಕುಟುಂಬದವರನ್ನು, ನಮ್ಮ ತೋಟ ಹೊಲ ಗದ್ದೆ ಎಲ್ಲನೂ ಚೆನ್ನಾಗಿ ನೋಡ್ಕೊಳ್ಳೋಕ್ಕೆ ನಾವು ದೇವ್ರ ಹತ್ರ ಅಪ್ಲಿಕೇಶನ್ ಎಲ್ಲ ಹಾಕಿ ಬೇಡ್ಕೊಂಡು ವಾಪಸ್ ಇನ್ನೊಂದು ಕೋಳಿನ ಕುಯ್ಕೊಂಡು ಬರ್ತೀವಿ. ಇನ್ನೊಂದು ಕೋಳಿನ ಕುಯ್ಕೊಂಡು ಬಂದು ಅದನ್ನು ಕೂಡ ಮತ್ತೆ ಪುನಃ ಇನ್ನೊಮ್ಮೆ ಸಾಂಬಾರೆಲ್ಲ ಮಾಡಿ ಕೊನೆಗೆ ಊಟ ಮಾಡ್ತೀವಿ. ನಾವು ಊಟ ಮಾಡುವಾಗಂತೂ ಸಂಜೆ 4:45 ಮಾತ್ರ ಆಗಿತ್ತು. ಅಷ್ಟು ಬೇಗ ಊಟ ಮಾಡ್ದೋ, ಯಾಕಂದರೆ ಎಲ್ಲ ಕೆಲಸ ಮುಗಿಯೋದು ಅಷ್ಟೊತ್ತಾಗಿತ್ತು. ಬರೀ ಗಂಡಸರೇ ಹೋಗಿದ್ರಿಂದ ಪೂಜೆ ಅವರಿಗೆ ಹೇಗೆ ಗೊತ್ತು ಆ ರೀತಿ ಮಾಡಿದ್ದಾರೆ. ನಾವು ಹೆಂಗಸರು ಹೋದರೆ ಗೊತ್ತಲ್ಲ, ಯಾವಾಗಲೂ ಕಯ್ಯ ಪಯ್ಯ ಇದ್ದೇ ಇರುತ್ತೆ. ಅದು ಹಂಗೆ ಮಾಡಬೇಡಿ, ಇದು ಇಲ್ಲಿ ಹಿಂಗೆ ಇಡಂಗಿಲ್ಲ, ಅದು ಹಂಗೆ ಇದು ಹಿಂಗೆ ಅಂತ. ಬಟ್ ಗಂಡಸರು ಹೋದರೆ ಏನಿಲ್ಲ, ಅವರು ಹೇಗಿದ್ರು ಅಡ್ಜಸ್ಟ್ ಮಾಡ್ಕೊಂಡು ಎಲ್ಲ ಮಾಡ್ಕೊಂಬರ್ತಾರೆ.
ಕರ್ಪೂರ ಇಲ್ಲ ಇಟ್ಕೊಬೋದಲ್ವಾ? ಅದು ಅದೇ ಲಾಸ್ಟ್ಗೆ ಅದು ಎಡಲ್ಲಿ ಇಟ್ಟಾದ್ಮೇಲೆ.
ಅದಕ್ಕೂ ಕೂಡ ಕೆಲವೊಂದು ರೀತಿ ನೀತಿಗಳಿರುತ್ತೆ. ಅವರು ಏನೇ ಅಡ್ಜಸ್ಟ್ ಮಾಡ್ಕೊಂಡು ಮಾಡಿದ್ರು ಸುಮ್ಮನೆ ಮಾಡಲ್ಲ, ಅದಕ್ಕೂ ಕೆಲವೊಂದು ರೂಲ್ಸ್ ಎಲ್ಲ ಇರುತ್ತೆ. ಆ ರೀತಿಯೇ ಅವರು ಪೂಜೆ ಎಲ್ಲ ಮಾಡಿ ಹಣ್ಣು ಕಾಯಿ ಎಲ್ಲ ತೊಗೊಂಡು ಬರ್ತಾರೆ. ಅಲ್ಲಿಗೆ ಏನು ಇಡಬೇಕು, ಏನು ಕೊಡಬೇಕು ಅದನ್ನೆಲ್ಲ ಕೊಟ್ಟು ದೇವ್ರ ಹತ್ರ ಕೈ ಮುಕ್ಕೊಂಡು ಎಲ್ಲರನ್ನು ಚೆನ್ನಾಗಿ ಕಾಪಾಡು ಅಂತ ಕೇಳ್ಕೊಂಡು ಬರ್ತಾರೆ. ಯಾಕಂದರೆ ನಾವುಗಳು ಅಲ್ಲಿಗೆ ಹೋಗದೇ ಇದ್ದಂಥ ಸಂದರ್ಭದಲ್ಲೂ ಕೂಡ ನಮ್ಮ ತೋಟ ಗದ್ದೆಗಳನ್ನು ದೇವರೇ ಕಾಯೋದು ಅನ್ನೋ ಒಂದು ನಂಬಿಕೆ, ಪುರಾತನ ನಂಬಿಕೆ ಅದು.
ಇವರು ನಾವು ಕರೆಯದೆ ಬಂದ ಅತಿಥಿಗಳು 3 ಜನ ಇದ್ದಾರೆ. ಒಬ್ಬರು ಇವರು, ಇವ್ರ ಹೆಸರು ಗೊತ್ತಿಲ್ಲ, ಸೊ ನಾವು ಬ್ಲ್ಯಾಕಿ, ಇವ್ರು ಬ್ಲ್ಯಾಕಿ. ಅಲ್ಲೊಬ್ರು ಇದ್ದಾರೆ, ಅವರೇನೋ ಆಲ್ರೆಡಿ ಏನೋ ತಿಂತಾ ಇದ್ದಾರೆ. ಯಾರಿದು ಇಲ್ಲಿ ಕಾಣಿಸೋದು ಯಾರು? ಕಾಡೊಳಗೆ ಫಾಲ್ಸ್ ಇದೆ ಅಂತ ಕರ್ಕೊಂಡು ಹೋಯ್ತವನೆ. ಕೊಲ್ಲಿ ಯಾವುದು ಫಾಲ್ಸ್ ಯಾವುದು ಗೊತ್ತಿಲ್ಲ ಅವನಿಗೆ.
ಸೌಂಡ್ ಇಲ್ಲೇ ಅಲ್ಲ? ಹಾ, ಇದ್ರದು ಇಷ್ಟು ಜೋರು ಸೌಂಡಾ?
ಹೌದು ಹೌದು ಹೌದು, ಇಲ್ಲೇ ನೀರು.
ಇದ್ರದ್ದು ಇಷ್ಟು ಜೋರು ಸೌಂಡಾ? ಇಷ್ಟು ಚಿಕ್ಕ ಕೊಲ್ಲಿ. ಏಯ್ ಸಖತ್ತಾಗಿದೆ ಪ್ಲೇಸು
ಜಾಸ್ತಿ ನೀರು ಇದ್ದಿದ್ರೆ ಚೆನ್ನಾಗಿತ್ತು.
ಅಲ್ಲ. ಅಲ್ಲಿ ಜುಳು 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 ಜಿಗಣೆ ಇರ್ತವೆ ಇಲ್ಲಿ
ಇಂಥದ್ರಲ್ಲೇ ಇರೋದು. ಸಕ್ಕತ್ತಾಗೈತೆ ಕಣ ಇದು ಮಾತ್ರ.
ಅಲ್ವಾ?
ಬೇಗ ಬಿಸಿಲಲ್ಲಿ ಏನೋ ಬಂದ್ಬಿಟ್ರೆ ಇವೆಲ್ಲ ತಿಂದು ಇವೆಲ್ಲ ಮಾಡಿ ನಿಜ ನೀರು ಕುಡ್ಕೊಂಡು 1 ಲೀಟ್ರ ನೀರು ಚೆನ್ನಾಗಿರ್ತದೆ ಇದು.
ಆಯ್ತಾ? ಇದ್ರದೇ ಸೌಂಡ್ ಅಷ್ಟು ಜೋರು.
ಅದು ಹೆವಿ ಹಾಳಾಯ್ತಲ್ಲ ಬಿದ್ದಿದ್ದು.
ಕಾಡು ನಿಶಬ್ದ ಅಲ್ವಾ? ಆವ್ರಾಣಿ
ಅದೇ ಅದೆಲ್ಲಿಂದ ಬರ್ತಾವ ನೀರು? ಕುಡ್ದು ನೋಡೋಣ.
ಕಪ್ಪೆ ಮುಳ್ಳು.
ಹ್ಞೂ, ಯಾವತ್ತಾಗಿದೆ. ಇದೆಲ್ಲ ಜೀಪ್ ಓಡಾಡೈತೆ.
ಅದೇ ಅವಾಗ್ಲೇ ಒಂದ್ ಜೀಪ್ ಬಂದಿತ್ ನೋಡು ಕೇತನ್.
ಇಲ್ಲ ಇಲ್ಲ, ಜೀಪ್ ಅದು ಆ ಕಡೆ ಹೋಯ್ತು. ಬಾರ್ದ್ರೆ
ಜಾರದು ತೊಂದ್ರೆ ಇಲ್ಲ, ಜಿಗಣೆದು ಭಯ. ಜಲ ಅಲ್ಲ ಇದು, ಬೆಟ್ಟದಿಂದ ನೀರು ಬರೋದು. ಬೆಟ್ಟದಲ್ಲಿ ಜಲ ಉಕ್ಕಿ ಬರೋದು. ಎಷ್ಟು ಚೆನ್ನಾಗಿದೆ ಅಲ್ಲ? ಈ ಕಡೆ ಎಲ್ಲ ಕುಡಿಯೋಕಿದೆ ನೀರು ಉಪಯೋಗಿಸೋದು, ಶುದ್ಧವಾಗಿರುತ್ತಲ್ಲ. ಆಯ್ತಾ?
ನಾವು ಏಡಿ ಗಿಡಿ ಏನಾರು ಸಿಗುತ್ತೋ ಅಂದ್ಬಿಟ್ಟು ಕಲ್ಲೆಲ್ಲ ತಿರುಗಿಸಿ ಮರಗಿಸಿ ನೋಡ್ದು. ನಾವು ಈ ರೀತಿ ಕಲ್ಲು ಎಳ್ದಾಗೋದಕ್ಕೆ ನಮ್ಮ ದೊಡ್ಡಮ್ಮವರೆಲ್ಲ ಮಂಟು ಹಾಕೋದು ಅಂತಾರೆ. ಆ ರೀತಿ ನಾವು ಕಲ್ಲೆಲ್ಲ ಮಂಟು ಹಾಕಿದ್ವು, ಬಟ್ ಏನು ಸಿಗಲಿಲ್ಲ ನಮಗೆ. ಆದರೆ ಇಷ್ಟು ಚಿಕ್ಕ ಜರಿ ಅಷ್ಟು ದೊಡ್ಡ ಫಾಲ್ಸ್ ರೇಂಜ್ಗೆ ಸೌಂಡ್ ಬರ್ತಾಯಿತ್ತು. ತುಂಬ ಹೈಟಿಂದ ಏನು ಬೀಳ್ತಾ ಇರಲಿಲ್ಲ ಇಲ್ಲಿಂದ ಕೆಳಗಡೆಗೆ. ಆದರೆ ಅಷ್ಟು ಎಂತ ಹೇಳೋದದು, ನೀರು ಅಷ್ಟು ಶುದ್ಧವಾಗಿತ್ತು. ನಮ್ಮ ಕೇತನ್ ಕುಡಿತಾ ಇದ್ದ. ನಮ್ಮ ಕಡೆ ಎಲ್ಲ ಹೇಳೋರು ಎಲ್ಲರೇ ಹೊರಗಡೆ ಕೊಲ್ಲಿಗಳಲ್ಲಿ ಜರಿಗಳಲ್ಲಿ ನೀರು ಕುಡಿದ್ರೆ ಕೈಕಾಲು ಮುಖ ತೊಳ್ಕೊಂಡ್ರೆ ಶೀತ ಆಗಲ್ಲ ಅಂತ. ನಾನು ಕೂಡ ಕೇತನ್ಗೆ ಅದೇ ಅಂದೆ. ಕ್ರ್ಯಾಬ್ ಏನಾರು ಸಿಗ್ಬೋದು ಅಂತ ನೋಡಿದೆ, ಬಟ್ ಸಿಗಲೇ ಇಲ್ಲ. ವ್ಯೂ ಮಾತ್ರ ಅಲ್ಟಿಮೇಟ್ ಆಗಿತ್ತು. ಈ ರೀತಿ ಬೇಸಿಗೆಲಿ ಇಂಥ ಜಾಗಗಳು ಸಿಕ್ಬಿಟ್ರೆ ಉಂಟಲ್ಲ, ಇಲ್ಲೇ ಅಡುಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಇಲ್ಲೇ ಮಲ್ಕೊಬಿಡ್ಬೋದು. ಆದರೆ ಏನು ಜಿಗಣೆ ಕಾಟ ಅಷ್ಟೇ. ಕೊನೆಗೂ ಅಡುಗೆ ಎಲ್ಲ ಆಗಿತ್ತು, ಹಶ್ವಾಗಿತ್ತು. ಯಾಕಂದರೆ ಸಮಯ 4:45 ಅಂತ ಮೊದಲೇ ಹೇಳಿದ್ನಲ್ಲ, ಅಷ್ಟಾಗಿತ್ತು. ಅಡುಗೆ ಎಲ್ಲ ಆಗಿ ರೆಡಿ ಆಯಿತು. ಸ್ವಲ್ಪ ಸೆಕೆ ತಡೆಯೋಕ್ಕಾಗ್ತಿರ್ಲಿಲ್ಲ, ಯಾಕಂದರೆ ಮಳೆ ಕಡಿಮೆ ಆಗಿದ್ದರಿಂದ ಬಿಸಿಲು, ಒಳ್ಳೆ ಬಿಸಿಲಿತ್ತು. ಅದರಲ್ಲೂ ಒಲೆ ಬಡ್ಡಿಯಲ್ಲಿ ಸ್ವಲ್ಪ ಬಂದು ಕೂತಿದ್ದು, ಇನ್ನೂ ಬಿಸಿಲಿತ್ತು. ಅಡುಗೆ ಆಗಿತ್ತು, ಒಮ್ಮೆ ಊಟ ಆದರೆ ಸಾಕು ಅಂತ. ಇದು ಎರಡನೇ ಸಲ ಕುಯ್ದಂಥ ಕೋಳಿ ಸಾಂಬಾರು ಆಗ್ತಿತ್ತು. ಯಾಕಂದರೆ ನಾನು ನಾಟಿ ಕೋಳಿ ತಿನ್ನೋದಿಲ್ಲ, ಹಾಗಾಗಿ ಬಾಯ್ಲರ್ ಕೋಳಿ ಸಾಂಬಾರು ನಡೀತಾ ಹೋಯಿತು. ಅಷ್ಟರಲ್ಲಿ ನಮ್ಮವರೆಲ್ಲ ಒಂದು ಪೆಗ್ ಹಾಕೊಬರೋಣ ಅಂತ ಹೋಗಿದ್ದರು. ಅವ್ರು ಹೋಗಿ ಬರೋಷ್ಟರಲ್ಲಿ ಸಾಂಬಾರು ರೆಡಿ ಆಯಿತು. ಕಡುಬು, ಕೋಳಿ ಸಾರು, ನಾಟಿ ಕೋಳಿ ಸಾರು, ಆಹಾ ಹಾ ಹಾ.
ನಮ್ಮವ್ರು ಹಾಕಿರೋ ಪೆಗ್ಗಿಗೂ ವೆದರಿಗೂ ಸಂಜೆ ಆಗ್ತಾ ಆಗ್ತಾ ಎಲ್ಲರೂ ಚಂದ ಊಟ ಮಾಡಿದರು. ನನಗೂ ಖುಷಿ ಆಯಿತು, ಒಂದು 4 ಕಡುಬು ತಿಂದೆ. ಕೊನೆಗೆ ಎಲ್ಲರೂ ಹೊರಟು. ನೋಡಿ ಇದೇ ಜಾಗ, ಇಲ್ಲಿಂದ ನಾವು ಹೊರಟು. ಹೋಗ್ತಾ ಹೋಗ್ತಾ ಅಪ್ಪ ಆಯಿತಾ ಕಾರ್ ಹತ್ತುತ್ತೋ ಇಲ್ವೋ ಅಂದ್ಬಿಟ್ಟು ನಾವೆಲ್ಲ ಇಳಿದ್ಬಿಟ್ಟು ನಡ್ಕೊಂಡು ಹೋಗೋಣ ಅಲ್ಲಿ ಗಂಟ ಅಂತ. ನನ್ನ ಮಗ ಅಂತೂ ಕಾರ್ ಒಳಗಡೆ ಹತ್ತು ಕೂತ್ಬಿಟ್ಟಿದ್ದ. ಅಂತೂ ಕೊನೆಗೆ ಎಲ್ಲ ಮುಗಿಸಿ ಒಳ್ಳೆ ರೀತೀಲಿ ಚಂದ ಎಲ್ಲರೂ ಚೌಡಿ ಕೊಟ್ಟು ಪೂಜೆ ಎಲ್ಲ ಮುಗಿಸಿ ಊಟ ಎಲ್ಲ ಮಾಡಿ ಒನ್ ಡೇ ಪಿಕ್ನಿಕ್ ಟ್ರಿಪ್ ಥರ ಇತ್ತು ಇದು. ಎಲ್ಲರೂ ಹೊರಟು. ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಸ್ವಲ್ಪ ಲೆಂತ್ ಇದೆ, ದಯವಿಟ್ಟು ವೀಡಿಯೋಗಳನ್ನು ಆದಷ್ಟು ಕೊನೆವರೆಗೂ ನೋಡಿ. Thank you so much. See you, bye. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನನ್ನ ವೀಡಿಯೋಗಳು ಆದಷ್ಟು ನೇಚರ್ಗಳ ಮಧ್ಯದಲ್ಲಿರುತ್ತೆ, ಆದಷ್ಟು ಆಲ್ಮೋಸ್ಟ್.